Vijay Raaghu ಅವರು ಮಗನೊಟ್ಟಿಗೆ ಗೌರಿ ಗಣೇಶ ಹಬ್ಬವನ್ನ ಆಚರಣೆ ಮಾಡಿದ್ದಾರೆ. ಸೊ ಮನೆಯಲ್ಲಿ ಅಂದ್ರೆ ದೇವರ ಮನೆಯಲ್ಲಿ ಒಂದು ಸಿಂಪಲ್ ಆಗಿ ಪೂಜೆಯನ್ನ ಸಹ ಮಾಡ್ತಾರೆ. ಮಗ ಶೌರ್ಯ ಕೂಡ ಅಷ್ಟೇನೆ ಪೂಜೆಯನ್ನ ಸಹ ಮಾಡ್ತಾರೆ, ಪಂಚೆನ ಸಹ ಉಟ್ಕೊಂಡಿರ್ತಾರೆ ಮಗ ಶೌರ್ಯ. ಸೊ ಶೌರ್ಯ ಅಂದ್ರೆ ಪ್ರತಿಯೊಬ್ಬರಿಗೂ ಕೂಡ ಇಷ್ಟ. ಯಾಕೆಂದ್ರೆ Vijay Raaghu ಆಗಿರ್ಬೋದು, Spandana ಅವರಾಗಿರ್ಬೋದು, ಶೌರ್ಯ ಒಂದು ಕುಟುಂಬ ಇದೆಲ್ಲ ನಿಜಕ್ಕೂ ಕೂಡ ಸೂಪರ್. Spandana ಇಲ್ಲವಾದ ಬಳಿಕ ಅಭಿಮಾನಿಗಳು ಕೂಡ ಅಷ್ಟೇನೆ ತುಂಬಾ ಅಂದ್ರೆ ತುಂಬಾನೇ ಜನ ಶೌರ್ಯನ ಮೇಲೆ ತುಂಬಾನೇ ಪ್ರೀತಿಯನ್ನ ತೋರಿಸಕ್ಕೆ ಶುರು ಮಾಡಿದ್ರು. ಶೌರ್ಯನ ನೋಡ್ಬೇಕು ಅಂತ ತುಂಬಾ ಜನ ಕಾಯ್ತಾ ಇರ್ತಾರೆ. ನೋಡ್ತಾ ಇರ್ಬೋದು, ಶೌರ್ಯ ಮತ್ತೆ Vijay Raaghu ಅವರು Spandana ಅವರ ಫೋಟೋ ಮುಂದೆ ನಿಂತ್ಕೊಂಡು ಸೆಲ್ಫಿಯನ್ನು ಕೂಡ ಕ್ಲಿಕ್ಕಿಸಿಕೊಂಡಿದ್ದಾರೆ. ಬಹಳಷ್ಟು ಜನರಿಗೆ ಒಂದು ಕುಟುಂಬ ಅಂದ್ರೆ ಇಷ್ಟ. ಸದ್ಯಕ್ಕೆ Vijay Raaghu ಸಿನಿಮಾಗಳಲ್ಲಿ ನಟಿಸ್ತಾ ಇದ್ದಾರೆ, ಬ್ಯುಸಿ ಆಗಿದ್ದಾರೆ, ನಿತ್ಯ ಶೂಟಿಂಗ್ ಅಂತ ಭಾಗಿಯಾಗ್ತಾರೆ. ಹಬ್ಬದ ದಿವಸ ಮಗನೊಟ್ಟಿಗೆ ಸಮಯವನ್ನ ಕಳೆಯುತ್ತಾ ಹಬ್ಬದ ಅಡುಗೆಯನ್ನು ಕೂಡ ಸವಿದಿದ್ದಾರೆ Vijay Raaghu ಮತ್ತೆ ಶೌರ್ಯ. ಶೌರ್ಯ ನಿಮ್ಗೂ ಕೂಡ ಇಷ್ಟ? ನಿಮ್ಮ ಒಂದು ಅನಿಸಿಕೆನ ತಪ್ಪದೆ ತಿಳಿಸಿ. ತುಂಬಾನೇ ಮುದ್ದಾಗಿದ್ದಾರೆ ಶೌರ್ಯ. ಮುಂದಿನ ಫ್ಯೂಚರ್ ನಲ್ಲಿ ಶೌರ್ಯ ಕೂಡ ಸಿನಿಮಾ ರಂಗಕ್ಕೆ ಬರೋದು ಗ್ಯಾರಂಟಿ. ಸೊ ಅದನ್ನ ನಿರ್ಮಾಣ ಮಾಡುವುದೇ Vijay Raaghu ಮತ್ತೆ ಶ್ರೀಮುರಳಿ ಅವರು. ಸೊ ಬಹಳಷ್ಟು ನಿರೀಕ್ಷೆ ಇದೆ, ಎಕ್ಸ್ಪೆಕ್ಟೇಷನ್ ಇದೆ. ವಿದ್ಯಾಭ್ಯಾಸದ ಕಡೆ ತುಂಬಾ ಅಂದ್ರೆ ತುಂಬಾನೇ ಗಮನವನ್ನ ಕೊಡ್ತಾ ಇದ್ದಾರೆ ಶೌರ್ಯ. ತುಂಬಾ ಚೆನ್ನಾಗಿ ವ್ಯಾಸಂಗವನ್ನ ಮಾಡ್ತಾ ಇದ್ದಾರೆ. ಸೊ ಮುಂದಿನ ದಿವಸಗಳಲ್ಲಿ ಇವರಿಗೆ ಆಲ್ the best ಅಂತ ವಿಶ್ ಮಾಡೋದನ್ನ ಮರಿ.